ಶರಣ್ಯೇ ತ್ರ್ಯಂಬಕೆ ಗೌರಿ.
ವಿಶ್ವವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಸ್ಕಾರಿ ಜಯ ಭಾರತಿ.
ವಿಶ್ವವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಸ್ಕಾರಿ.
ಹೆಮ್ಮೆ ಇದೆ. ಈ ಸಂವಿಧಾನವು ರಚನೆಯಾದ ದಿನವನ್ನು ನಾವೆಲ್ಲ ಭಾರತೀಯರು ಭಾರತಾದ್ಯಂತ ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ. ಈ
1947 ಆಗಸ್ಟ್ 15 ತಾರೀಕು ಸ್ವಾತಂತ್ರ್ಯ ಸಿಗುತ್ತೆ. ಸಿಕ್ಕ ನಂತರ ಭಾರತದ ಅಂದರೆ ಆಡಳಿತವನ್ನು ನಡೆಸ್ಕೊಂಡು ಹೋಗಲಿಕ್ಕೆ ಕಾನೂನುಗಳ ಅವಶ್ಯಕತೆ ಇರುತ್ತೆ, ನಿಯಮಗಳ ಅವಶ್ಯಕತೆ ಇರುತ್ತೆ. ಯಾವುದೇ ಒಂದು ಸಂಸ್ಥೆ ಇರಲಿ, ಯಾವುದೇ ಒಂದು ದೇಶ ಇರಲಿ, ಅದಕ್ಕೆ ಕಾನೂನುಗಳು, ನೀತಿ ನಿಯಮಗಳ ಅನುಸರಣೆ ಬಹಳ ಮುಖ್ಯವಾಗುತ್ತೆ. ಆ ದೃಷ್ಟಿಯಿಂದ ಭಾರತ.
ಈ ದಿನ ಅಷ್ಟೇ ಅಲ್ಲ, ಪ್ರತಿದಿನ ನಾವು ದೇಶವನ್ನು ಸ್ಮರಿಸಿಕೊಳ್ಬೇಕು. ದೇಶ ನಮಗಾಗಿ ಎಷ್ಟೊಂದು ಮಾಡ್ತಾ ಇದೆ, ಅದನ್ನು ನಾವು ಯಾವಾಗಲೂ ನೆನಪಿನಲ್ಲಿ ಇಟ್ಕೊಳ್ಬೇಕು. ಅಬ್ರಹಾಂ ಲಿಂಕನ್ ಅನ್ಸುತ್ತೆ, ದೇಶ ನಮಗಾಗಿ ಏನು ಮಾಡ್ತಿದೆ ಎಂಬುದನ್ನು ನಾವು ಯೋಚನೆ ಮಾಡಬೇಕು ಅಲ್ಲ, ನಾವು ದೇಶಕ್ಕಾಗಿ ಏನನ್ನು ಮಾಡೋಣ.
ಭಾರತೀಯರೆಂಬ ಭಾವ ಮೂಡಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಿ.